ನಡೀತಾ ಇದೆ. ಇನ್ನು ಮಿಕ್ಕಿದ್ದು ಇಲ್ಲೀಗಲ್ಲು ಅಂತ ಹೇಳ್ತಾ ಇದ್ದಾರೆ ಸರ್. ಅದನ್ನು ಡಿಸ್ಪ್ಲೇ ಮಾಡಿದ್ರೆ ಲಕ್ಷಾಂತರ ಜನ ಜಿಲ್ಲೆನಲ್ಲಿ ತುಂಬ ಅನುಕೂಲ ಆಯ್ತದೆ ಸರ್, ಬದುಕೋತಾರೆ ಅವರು.
ಹಲೋ ಕುಮಾರ್, ನಾನು ಬಂದಿದ್ದೀನಿ ಮಳವಳ್ಳಿಗೆ, ಅವ್ರ ಮನೇಲಿ ಬಂದಿದ್ದೀನಿ. ಹಾಂ, ಬಂದಿದ್ದಾನೆ, ತಹಸೀಲ್ದಾರ್ ಬಂದಿದ್ದಾನೆ. ಭಾಳ ಭಾಳ ಅಧಿಕಾರಿಗಳೆಲ್ಲ ಭಾಳ ವರ್ಷಾಗಿ ನಡ್ಕೊಂಡಿದ್ದಾರೆ ಪೊಲೀಸರು. ಹಾಂ, ನೀವು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಬೇಕಪ್ಪ. ಕೋರ್ಟ್ ಆರ್ಡ್ರ್ ಇದೆ ಸರಿ, ಕೋರ್ಟ್ ಆರ್ಡ್ರ್ ತಗೊಂಬರ್ಲಿ. ಸಂಜೆ 6 ಗಂಟೆವರೆಗೂ ಟೈಮ್ ಇರ್ತೈತಲ್ಲ. ಇವ್ರು ಬಂದಿರೋದು 11 ಗಂಟೆಗೆ. ಮಗುಗೆ ಹಾಲು ಕುಡಿಸ್ತೀನಿ ಅಂತ ಅಂದ್ಬಿಟ್ಟಿದ್ದ. ಆಮೇಲೆ ಒಳಗಡೆ ಕೋಳಿ ಇತ್ತಂತೆ, ಒಂದು 10-12 ಕೋಳಿಗಳು, ಅದನ್ನು ಸೇರಿ ಬೀಗ ಹಾಕೊಂಡು ಹೊಟ್ಟವ್ರು. ಅದು ಎಲ್ಲ ಸತ್ತೋಗ್ಬಿಟ್ಟೈತೆ, ಅದು ಸತ್ತೋಗ್ಬಿಟ್ಟೈತೆ ಎಲ್ಲ. ಅವರು ಪೊಲೀಸರೇ ಇವ್ರಿಗಿಂತ ಜಾಸ್ತಿ, ಆ ಫೈನಾನ್ಸ್ ಅವ್ರಿಗಿಂತ ಜಾಸ್ತಿ ಪೊಲೀಸರೇ ದೌರ್ಜನ್ಯ ಮಾಡೋರು. ಎಳೆದು ಆಚೆ ಹಾಕಿದ್ದಾರೆ. ಅಲ್ಲಪ್ಪ, ಒಂದು 3 ಅವರ್ ಟೈಮ್ ಕೊಟ್ಟಿದ್ರೆ 3 ಅವರಲ್ಲಿ ಅವ್ರು ಆಚೆ ತಗೊಂಡು ಹೋಗ್ತಾ ಇದ್ರಲ್ಲ ಬಟ್ಟೆ ಬರೆ, ಆ ಕೋಳಿಗಳನ್ನೆಲ್ಲ ಆಚೆನೇ ಮಾಡ್ತಾ ಇದ್ರು. ಆ ಹೆಣ್ಮಗಳು ಸತ್ತಿರೋದು ಆಚೆ ಕಡೆ ಕೂತ್ಕೊಂಡೇ ಸತ್ತಿರೋದು, ಮಾತ್ರೆ ವಿಷ ಸೇವಿಸಿ. ನೀವು ಬಂದಿದ್ರಾ? ಇಲ್ಲಪ್ಪ, ಅವನ್ನ ಸಸ್ಪೆಂಡ್ ಮಾಡ್ಬೇಕು. ಯಾವನ ಪೊಲೀಸವ್ರು ಬಂದಿರೋ ಅವ್ನು ಸಸ್ಪೆಂಡ್ ಮಾಡಿಸಿ. ಹಾಂ, ಆಯ್ತಮ್ಮ, ನಾನು ಎಲ್ಲರ ಮುಂದೆನೇ ಇದ್ದೀನಿ ಇಲ್ಲಿ. ಎಲ್ಲ ಅವ್ರ ಮನೆಯವರು ಎಲ್ಲರೂ ಇಲ್ಲೇ ಕೂತಿದ್ದಾರೆ. ಅವ್ರಿಗೆ 2 ಹೆಣ್ಮಕ್ಳು, ಇನ್ನೊಬ್ಬಳಿಗೂ 2 ಹೆಣ್ಮಕ್ಳು, ಇಬ್ಬರಿಗೂ ಎಲ್ಲರ ಮನೆಗಿರೋರಿಗೆಲ್ಲ ಆಸ್ಮಾ, ಅವನಿಗೆ ಗ್ಯಾಂಗ್ರೀನು. ಹಾಂ, ಅವ್ನು ಡೆತ್ ಆಗಿದೆ. ಇದನ್ನು ಕೇಳಿ ಅವನೂ ಡೆತ್ ಮಾಡಿ ಸತ್ತೋಗಿದ್ದಾನೆ. ಹಿಂಗಾದರೆ ನೀವು ಒಂದು ಮೆಸೇಜ್ ಹೋಗ್ಬೇಕಲ್ಲಪ್ಪ. ಈಗ ನಿಮಗೆ 60 ಮೇಲೆ ಇದೆಯಲ್ಲ ಮೈಕ್ರೋ ಫೈನಾನ್ಸ್ ನಿಮ್ಮಲ್ಲಿ, DA ಎಷ್ಟಿದೆಯಪ್ಪ? ಹಾಂ, 30 ಇದೆ. ಆಥರೈಸ್ ಎಷ್ಟು? ಅನ್ಆಥರೈಸ್ ಎಷ್ಟು? 18 ಇದೆ ಆಥರೈಸ್. ಅವಳು ಯಾರೋ ಒಬ್ಳು ಬಂದು ಗಲಾಟೆ ಮಾಡಿ ಇಲ್ಲೇ ಮಾನ ತೆಗೆದ್ಬಿಟ್ಟು ಹೊರ್ಟೋದ್ಲಂತಲ್ಲ ಯಾರೋ. ಹಾಂ, ನಿಮ್ಮ SP ಹೇಳ್ದ, ಅದು ಹೇಳಿದ್ರು ನಮ್ಮ SP ಅವರು ಬೆಳಗ್ಗೆ ಫೋನ್ ಮಾಡಿದ್ರು, ಅವ್ರು ಹೇಳಿದ್ರು. ಸೊ ನನಗೇಳೋದು, ಈ ಬಂದು ಕೋರ್ಟ್ ಆರ್ಡರ್ ಇದೆ, ನಾನು ಒಪ್ಕೊತೀನಿ. ಆ ಕೋರ್ಟ್ ಆರ್ಡರ್ ಇದ್ರೂ ಮಾನವೀಯತೆ ಕೊಡಬೇಕಲ್ಲ. ಮನೆಯಿಂದ ಆಚೆ ಅವ್ರು ಏನೇನಿದೆಯಾ, ಕೋಳಿ ಎಲ್ಲ ಇತ್ತೇನಪ್ಪ, ಕೋಳಿ ಸತ್ತೋದೆಯಲ್ಲ ಈಗ. ಹಾಂ, ಮಗು ಯಾರನ್ನ ಇದ್ಬಿಟ್ಟು ಸತ್ತೋಗಿದ್ರೆ ನಿನ್ನ ಕತೆ ಏನಾಗಿರೋದು? ಮಾಡಿ ಸಸ್ಪೆಂಡ್ ಮಾಡ್ರಿ ಅವ್ರನ್ನ. ಟೈಮ್ ಇದೆಯಲ್ಲ. ಇನ್ನು ಪೊಲೀಸ್ ಯಾಕೆ ಅವ್ರು ಬಂದಿದ್ದಾರೆ, ಅಮೀನ್ ಬಂದಿರ್ತಾನೆ, ಅಮೀನ್ ಕೆಲಸ ಮಾಡಲಿ. ಪೊಲೀಸರೇನು ಪ್ರೊಟೆಕ್ಷನ್ ಕೊಡೋದಷ್ಟೇ ನಿಮ್ಮದು. ಯಾರಿಗೆ? ಆ ಬಂದಿಂತ ಅಮೀನ್ಗೆ, ಲಾಯರ್ಗೆ ಪ್ರೊಟೆಕ್ಷನ್ ಕೊಡೋದಷ್ಟೇ. ಅದು ಬಿಟ್ಟರೆ ಪೊಲೀಸರು ಬಂದು ಒಳಗಡೆ ಇಬ್ಬರು ಲೇಡಿ ಪೊಲೀಸರು ಬಂದ್ಬಿಟ್ಟು ಒಳಗಡೆ ಎಲ್ಲ ಎಳೆದಾಡಿ, ಏನೋ ಆ ಅಮ್ಮ ಇನ್ನೊಬ್ಳು ನೇಣು ಹಾಕೊಳಕ್ಕೆ ಹೋಗಿದ್ದಂತೆ ಸೀರೆ ತಗೊಂಡು, ಅದೆಲ್ಲ ಕಿತ್ಕೊಂಡು ಎಲ್ಲ ಆಚೆ ಹಾಕಿದ್ದಾರೆ.
ಇದೆ ಪೊಲೀಸವ್ರ ಕೆಲಸ ಅದ. ಈಗ ಪೊಲೀಸವ್ರಿಗೆ ನಿಮ್ಗೇನು ಅವ್ರು ಪ್ರೊಟೆಕ್ಷನ್ ಕೊಡಿ ಅಂತ ಕೇಳಿದಾರಪ್ಪ, ವಸೂಲಿ ಮಾಡಿಕೊಡು ಅಂತ ಹೇಳಿದಾರ ನಿಮಗೆ. ಮತ್ತೆ ಸಸ್ಪೆಂಡ್ ಮಾಡಪ್ಪ ಅವ್ರನ್ನೆಲ್ಲ. ಒಂದು ಮೆಸೇಜ್ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗಿ, ಹಿಂಗೆ ಇಂಥ DC ಹಿಂಗೆ ಮಾಡಿದ್ರು ಅಂತ ಮೆಸೇಜ್ ಹೋಗ್ಲಿ ಅವ್ರಿಗೆ. ಅವ್ರ ಕರ್ತವ್ಯ ಏನು, ಕರ್ತವ್ಯ ಏನು ಅಂತ ನೀವು ಫಸ್ಟ್ ನೀವು ನೋಡಿ ಲಾ ಪ್ರಕಾರ. ಅವ್ರು ಆಚೆ ನಿಂತ್ಕೊಂಡು ಪ್ರೊಟೆಕ್ಷನ್ ಕೊಡ್ಬೇಕು ಅವ್ನಿಗೆ, ಯಾರನ್ನ ಹೊಡಿಯಕ್ಕೆ ಬಂದರೆ ಏನಷ್ಟೇ. ಇವರೇ ಬಂದ್ಬಿಟ್ಟು ಎಲ್ಲ ಎತ್ತು ಆಚೆ ಹಾಕಿ ನಾವು ಅರ್ಜೆಂಟ್ ಹೋಗ್ಬೇಕು ಅರ್ಜೆಂಟ್ ಹೋಗ್ಬೇಕಂದ್ರೆ, ಇವ್ನಿಗೆ ಅರ್ಜೆಂಟ್ ಇದ್ದರೆ ಇವರೆಲ್ಲ ಕಾನೂನು ಬಿಟ್ಟು ಮಾಡ್ಬೇಕಾ? ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಅವ್ರ ಮೇಲಂತೂ ಕ್ರಮ ಆಗಬೇಕು. ನಾನು ಇವಾಗ ಹೇಳ್ತೀನಿ, ಮತ್ತು ನಿಮ್ಮ ಇವ್ರಿಗೂ ಹೇಳ್ತೀನಿ, ಮಾತಾಡಿ ಮಾತಾಡಿ ಇಮಿಡಿಯೇಟಾಗಿ ಅವ್ರ ಮೇಲೆ ಕ್ರಮ ಆಗಲಿ. ಅವಂದೇನು ಡ್ಯೂಟಿ ಡ್ಯೂಟಿ ಮಾಡಿ, ಡ್ಯೂಟಿ ಬಿಟ್ಟು ಮಾಡಿರೋದು ಹೇಳಿಕೆ ತೊಗೊಳ್ಳಿ, ಇವ್ರ ಹತ್ರ ಎಲ್ಲ ಬಂದು ಕೊಡ್ತಾರೆ ಇವ್ರು ಹೇಳಿಕೆ. ಓಕೆ ಓಕೆ ಆಯಿತು. ನನ್ನ ಪರವಾಗಿ ನಿಮಗೆ ಹಣ ಕೊಡೋಕ್ಕೆ 1 ಲಕ್ಷ ರೂಪಾಯಿ ಮಕ್ಕಳು ಇದಕ್ಕೋಸ್ಕರ, ಕಾಯಿಲೆ ಇದೆ, ಕಾಯಿಲೆಗೋಸ್ಕರ ನಾವೇನು ಇದನ್ನು ಸಂಸಾರಕ್ಕೇನು ಕೊಡೋಕ್ಕಾಗಲ್ಲ. ನಿಮ್ಮ ಇವತ್ತಿನ ಸ್ಥಿತಿಗೆ ಏನಾದರೂ ಬಟ್ಟೆ ಬರೆ ತೊಗೊಳಕ್ಕೆ ಏನಾದರೂ ಅವಕಾಶ ಏನಾದ್ರು ಮಾಡ್ಕೊಂಡು ಕೊಟ್ಟಿದ್ದಾರೆ. ಇದೇನೋ ಅದಕ್ಕೆ ಕಾಂಪ್ರಮೈಸ್ ಆಗಲ್ಲ, ಏನು ಬೆಲೆ ಕಟ್ಟೋಕ್ಕಾಗಲ್ಲ, ಸಾವಿಗೆ ಏನು ಬೆಲೆ ಕಟ್ಟೋಕ್ಕಾಗಲ್ಲ.
ಬೆಲೆ ಕಟ್ಟೋಕ್ಕಂತೂ ಆಗಲ್ಲ. ದಯವಿಟ್ಟು ನಮ್ಮ ತಾಯಿ ತಾಯಿ ಮತ್ತು ಕಣ್ಣಲ್ಲಿ ಉಳಿಯೋದಕ್ಕೆ.
ಇಲ್ಲ, ನಾವು ಇದ್ರ ಬಗ್ಗೆ ಇವಾಗ ಮಾತಾಡ್ತೀನಿ ನಾನು, ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಮಾಧ್ಯಮದವ್ರ ಹತ್ರ ಮಾತಾಡ್ತೀನಿ.
ಈ ಊರಿನವರೇ ಮೂರು ಫ್ಯಾಮಿಲಿಗೆ ಆಲ್ರೆಡಿ ಮೂರು ಕುಟುಂಬ ಊರಲ್ಲಿ.
RBI rules ಇರೋದು ಹಂಗೆ, 100ಕ್ಕೆ 1 ರೂಪಾಯಿ ಬಡ್ಡಿ ನೀವು ಆರಾಮ್ಸೆ 120 ಕಂತಲ್ಲಿ ಕಟ್ಟಬೇಕು. ಇವಾಗ 1 ಲಕ್ಷ ರೂಪಾಯಿ ನೀವು ತಗೊಂಡ್ರೆ ನೀವು 120 ಕಂತಲ್ಲಿ ಕಟ್ಟಬೇಕು. ತಿಂಗಳಿಗೆ 3,000 ಚಿಲ್ಲರೆ ಏನೋ ಕಟ್ಟಬೇಕು. ಹೆಂಗೋ 2,000 ನಿಮಗೆ ಇದು ಬರ್ತೈತೆ, ಅದನ್ನು ಕೊಟ್ಟು ಇನ್ನು ಮಿಕ್ಕಿದ್ದು ಸೇರಿಸಿ ಕೊಡಿ ಅಂತ. ಆಸೆ ಬಿದ್ದು 1 ಲಕ್ಷ ಸಿಗ್ತೈತಲ್ಲ ಅಂತ ತಗೊಂಡಿದ್ದಾರೆ. ಅವ್ರು ಹೇಳಿದ್ದು ನಿಮ್ಗೆ 1 ಲಕ್ಷ ರೂಪಾಯಿ ಸಾಲ ಅಂತ, ಆದರೆ ಕೈ ಕೊಟ್ಟಿದ್ದು 90,000 ರೂಪಾಯಿ. ಅಲ್ಲಿ 10,000 ಡಿಸ್ಕೌಂಟ್ ಹೊಡೆದ್ರು, ಅಲ್ಲಿ 10,000 ಹೊಡೆದ್ರು. ಬಡ್ಡಿ ಮಾತ್ರ ಎಲ್ಲ ಮಾತ್ರ ಅಸಲು ಎಲ್ಲ ತೋರಿಸ್ತಾ ಇರೋದು 1 ಲಕ್ಷನೇ ತೋರಿಸ್ತಾ ಇರೋದು ಅವರು. ಅವ್ರ ಬ್ಯಾಂಕ್ ಅಕೌಂಟಲ್ಲಿ ಪಾಸ್ಬುಕ್ಕಲ್ಲೆಲ್ಲ 1 ಲಕ್ಷ ತೋರಿಸ್ತಾ ಇರೋದು ಮೈಕ್ರೋ ಫೈನಾನ್ಸಲ್ಲಿ. ಕೊಟ್ಟಿರೋದು ಇವ್ರ ಕೈಗೆ 90,000 ಮಾತ್ರ. ಈ ಗುಂಪು ಒಬ್ಬೊಬ್ಬರಿಗೆ 9-9 ಜನ ಶ್ಯೂರಿಟಿ. ಬ್ಯಾಂಕ್ಗಳಲ್ಲಿ ಒಬ್ಬರಿಗೆ ಒಂದು ಶ್ಯೂರಿಟಿ, ಅದು ಇಬ್ಬರು ಶ್ಯೂರಿಟಿ ಇರ್ತಾರೆ. ಇವ್ರಿಗೆ 9 ಜನ ಶ್ಯೂರಿಟಿ. ಯಾರು ಲೋನ್ ತೊಗೊಂಡಿರ್ತಾರೋ ಆ 9 ಜನ ಅವ್ರಿಗೆ ಶ್ಯೂರಿಟಿ ಆಗ್ತಾರೆ. ಅದ ಯಾರಾದರೂ ಕಟ್ಟಿಲ್ಲ ಅಂದರೆ, 10 ಜನದಲ್ಲಿ ಒಬ್ಬರು ಕಟ್ಟಿಲ್ಲ ಅಂದರೆ ಈ 9 ಜನ ಆ ತಿಂಗಳದು ಸೇರ್ಸಿ ಕಟ್ಟಬೇಕು. ಅದು ರೂಲು. ಯಾವ ಬ್ಯಾಂಕಲ್ಲ ಇದೆಯೇನಪ್ಪ? RBI ಬ್ಯಾಂಕಲ್ಲಿ. ಯಾವಾಗ ಸಿದ್ದರಾಮಯ್ಯ ಹೇಳ್ತಾರೆ RBI ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, RBI ಅಲ್ಲಿ ಏನೋ ಹೇಳಿದಾರ? ಈ 9 ಜನ ಶ್ಯೂರಿಟಿ ಹಾಕಿರ್ತಾರಲ್ಲ, ಇವ್ರು ಕಟ್ಟಬೇಕು ಲೋನು ಅಂತ ಹೇಳಿರ್ತಾರ? ಒಂದು ತಿಂಗಳು ಕಟ್ಟಿಲ್ಲ ಅಂದ್ರೆ ಅದಾದ್ಮೇಲೆ ಅವರು ಒಬ್ಬನೇ ಬರೋದು, ಈ 9 ಜನ ಕರ್ಕೊಂಡೋಗಿ ಅವ್ರ ಮನೆ ಮುಂದೆ ಕೂತಿರ್ತಾನೆ, ಮಾನ ತೆಗಿಯೋದು. ಅಂದ್ರೆ ಗೊತ್ತು ಪರಿಚಯ ಇರೋರು ಬಂದು ಮನೆ ಮುಂದೆ ಕೂತ್ಕೊಂಡು ಮಾನ ತೆಗೆಯುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಈ ಮಾನ ಹೋದಾಗೆ ಇಲ್ಲಿ ಆತ್ಮಹತ್ಯೆ ಆಗಿದೆ. ಇಲ್ಲಿ ಪೊಲೀಸರ ದೌರ್ಜನ್ಯನೂ ಇದೆ ಜಾಸ್ತಿ. ಆ ತಾಯಿ ಹೇಳಿದ್ಲು, ಮಗುಗೆ ನಾನು ಹಾಲು ಉಣಿಸ್ತಾ ಇದ್ದೆ, ನಾನು ತಟ್ಟೆಯಲ್ಲಿ ಊಟ ಹಾಕೊಂಡಿದ್ದೆ, ಹಾಲು ಉಣ್ಸಕ್ಕೂ ಬಿಡ್ಲಿಲ್ಲ, ತಟ್ಟೆಯಲ್ಲಿ ಊಟ ಮಾಡೋಕ್ಕೂ ಬಿಡ್ಲಿಲ್ಲ, ದರ ದರ ಅಂತ ಪೊಲೀಸರು ಹೇಳ್ಕೊಂಡು ಹೋದ್ರು. ಲೇಡಿ ಪೊಲೀಸರು ಇಬ್ಬರು ಐಡೆಂಟಿಫೈ ಮಾಡ್ತೀನಿ ಅಂತ ಹೇಳಿದಾರೆ ಅಮ್ಮ, ಒಬ್ಬ ಸಬ್ ಇನ್ಸ್ಪೆಕ್ಟರ್. ನಾನು ಕೇಳೋದು ಸಿದ್ದರಾಮಯ್ಯನವ್ರಿಗೆ, ಗೃಹ ಸಚಿವರಿಗೆ ನಾನು ಕೇಳೋ ಅಂಥದ್ದು, ಇವು ಕೋರ್ಟ್ ಆರ್ಡರ್ ಆಗಿದೆಯಪ್ಪ, ಕೋರ್ಟ್ ಆರ್ಡರ್ ಏನಾಗಿರ್ತತೆ? ಅಮೀನಾ ಬರ್ತಾನೆ, ಸೀಲ್ ಮಾಡಬೇಕು, ಅವ್ರ ಲಾಯರ್ ಬರ್ತಾರೆ, ನಿಂತಿರ್ತಾರೆ, ಅವ್ರಿಗೆ ಸಪೋರ್ಟ್. ಅವ್ರೇನ್ ಕೇಳಿರ್ತಾರೆ ಪೊಲೀಸರಿಗೆ, ನಮ್ಗೆ ರಕ್ಷಣೆ ಕೊಡಿ ಅಂತ. ನೀನ್ ಯಾರಿಗ್ ರಕ್ಷಣೆ ಕೊಡಬೇಕು? ಬಂದಿರತಕ್ಕಂಥ ಅಮೀನನ್ಗೆ, ಬಂದಿರತಕ್ಕಂಥ ಲಾಯರ್ಗೆ ರಕ್ಷಣೆ ಕೊಡ್ಬೇಕು, ಅಷ್ಟೇ ನಿನ್ ಡ್ಯೂಟಿ. ಇಲ್ಲಿ ಹಂಗ್ ಮಾಡಿಲ್ಲ, ಪೊಲೀಸರೇ ಹೋಗಿ ದರ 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 ಅಂತ ಹೇಳ್ಕೊಂಬಂದು ಆಚೆ ಹಾಕಿದ್ರು. ಇನ್ನೊಂದು ಹೇಳಿದ್ದಾರೆ, ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಅಮ್ಮ ಸೀರೆ ತಗೊಂಡ್ರೆ ಮಾಡ್ಕೊಂಬಿಡು, ಆ ಇನ್ಶೂರೆನ್ಸ್ ಬರ್ತೈತೆ, ಅದ್ರಲ್ಲಿ ನಾನು ಸಾಲ ತೀರ್ಸ್ಕೊಂತೀನಿ ಅಂತ ಹೇಳಿದ್ರು. ಇಷ್ಟು ಹೃದಯ ವಿದ್ರಾಯಕ ಘಟನೆಯನ್ನ ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲೂ ನೋಡಕ್ ಸಾಧ್ಯನೇ ಇಲ್ಲ. ತಾಯಿ, ವಯಸ್ಸಾಗಿರೋ ತಾಯಿ, 60 ವರ್ಷದ ತಾಯಿ, ಈ 30 ವರ್ಷದ ಮಗ, ಜೀವನ ಆಧಾರ ಇರುವಂತ ಇಂಥವ್ರನ್ನೇ ಈ ಬಲಿಪಶು ಆತಾ ಇದ್ರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಏನಂಗೆ ಗೌರವ ಇದೆ, ಮಾನ ಮರ್ಯಾದೆ ಇದೆ? ಬೇಡ. ಈ ಪ್ರೆಸ್ಸಲ್ಲಿ ಹೇಳಿದ್ದಾರೆ, ನಾನು ಯಾರು ಮಾಡೋದು ಬೇಡ, ಯಾವ್ದೋ ಸಾಲಕ್ಕೆ ಹೆದರಬೇಡಿ ಅಂತ. ಸಿದ್ದರಾಮಯ್ಯ ಏನು ಇದೇ ರೋಡಲ್ಲೇ ಹೋಗ್ತೀರಲ್ಲ ದಿನೇ, ಬೆಂಗಳೂರು ಟು ಮೈಸೂರು ಯಾವಾಗ ಹೋಗ್ತಿರಲ್ಲಪ್ಪ ಸೈರನ್ ಹಾಕೊಂಡು, ಒಂದ್ ನಿಮಿಷ ನಿಲ್ಸ್ಬಿಟ್ಟು ಬಂದು ಇಲ್ಲಿ ಮಾತಾಡಿ, ನಾನು ಇದ್ದೀನಿ ಅಂದ್ರೆ ಮೆಸೇಜ್ ಓದ್ತಾ ಇತ್ತಲ್ಲ ಫೈನಾನ್ಸ್ ಕಂಪನಿಗಳಿಗೆ. ನಾನು ಕೇಳಕ್ ಇಷ್ಟಪಡ್ತೀನಿ, ಎಷ್ಟು ಜನ ನೀವು ಫೈನಾನ್ಸ್ ಕಂಪನಿಗಳು, ನಾನು ಇವಾಗ DC ಹತ್ರ ಮಾತಾಡಿದೆ, SP ಹತ್ರ ಮಾತಾಡಿದೆ, 60 ಫೈನಾನ್ಸ್ ಕಂಪನಿಗಳಿದೆಯಂತೆ ಮಂಡ್ಯದಲ್ಲಿ. ಕರ್ನಾಟಕದಲ್ಲಿ ಲೆಕ್ಕ ಸಾವಿರಾರು ಆಗೋಗದು, ಇಲ್ಲಿ 60 ಅಂತ. ಅದರಲ್ಲಿ 18 ಜನ ಮಾತ್ರ ಆಥರೈಸ್, ಇನ್ನು ಉಳಿದದ್ದೆಲ್ಲ 40 ಚಿಲ್ಲರೆ ಎಲ್ಲಾನು ಕೂಡ ಅನ್ಆಥರೈಸ್. ರೌಡಿಗಳು ನಿಂತ್ಕೊಂಡು ಮೀಟರ್ ಬಡ್ಡಿ ಮಾಡುವಂಥದ್ದು. ಹೆಂಗಪ್ಪ ಬಿಟ್ರಿ ನೀವು ಸಿದ್ದರಾಮಯ್ಯನವರೇ, ಹೆಂಗ್ ಬಿಟ್ರಿ? ನೀವು ಕೇಳ್ಬೋದು, ನೀವಿದ್ದಾಗ ಆಗಿಲ್ಲ ಅಂತ. ನೀವು ಹೇಳ್ ತೋರಿಸಿ, ಇವಾಗೇ ಆಗ್ತಾ ಇರೋದು ಈ ಮೈಕ್ರೋ ಫೈನಾನ್ಸ್. ಕರ್ನಾಟಕದ ಇತಿಹಾಸದಲ್ಲಿ ನಾವೆಂದೂ ಕೇಳರಿಯದ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ 30 ಜನದ ಮೇಲೆ ಸತ್ತಿರೋದು ಇವತ್ತೇ ಫಸ್ಟ್. ಇದಕ್ಕೆ ಯಾರು, ಈ ಸಾವಿಗೆ ಯಾರು? ನೀವೇ ಎಲ್ಲ ಕಾರಣ. ಕಾಂಗ್ರೆಸ್ ಸರ್ಕಾರ ತಾನೇ ಈ ಸಾವಿಗೆ ಕಾರಣ. ನ್ಯಾಯ ಕೊಡಿ. ಆಯಮ್ಮ ಹೇಳಿದ್ಲು, ಈಗ ನನಗೆ ಏನು ಬೇಡ, ನನಗೆ ನ್ಯಾಯ ಕೊಡಿ, ನಮ್ಮಮ್ಮನ ಸಾವಿಗೆ ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿ ಅಂತ ಕೇಳೋದು. ನ್ಯಾಯ ಕೊಡ್ಬೇಕಲ್ಲ ನೀವು.
ಹಿರೀ ಮಂತ್ರಿಗಳು ದಿನನಿತ್ಯ ಕೂತ್ಕೊಂಡು ವಿಧಾನಸೌಧದಲ್ಲಿ ನಾವು ಸುಗ್ರೀವಾಜ್ಞೆ ತರ್ತೀರಿ ಅಂತ, ನೀವು ಮನೆ ಆಳ ಕಾಂಗ್ರೆಸ್ ಸರ್ಕಾರ, ಮನೆ ಆಳ ಕಾಂಗ್ರೆಸ್ ಸರ್ಕಾರ, ನೀವು ಸುಗ್ರೀವಾಜ್ಞೆ ತರೋ ಅಷ್ಟೊತ್ತಿಗೆ ಇನ್ನೆಷ್ಟು ಜನದ ಸಾವಾತೈತಿ. ಪ್ರತಿದಿನ 5, ಮಿನಿಮಮ್ 5-6 ಆಗ್ತಾನೆ ಇದೆಯಪ್ಪ. ಒಂದಿನ ಮಿಸ್ ಆದ್ರೆ 5-6 ಜನ ಸಾಯ್ತಾ ಇದ್ದಾರೆ. ನಾನು ಅದಕ್ಕೆ ತಹಸೀಲ್ದಾರ್ ಅವ್ರಿಗೆ, ನಮ್ಮ ಇನ್ಸ್ಪೆಕ್ಟರ್ಗೆ, ನಮಗೇನು ಅವ್ರ ಮೇಲೆ ಕೋಪ ಇಲ್ಲ. ನಾನು ಹೇಳಿದ್ದೀನಿ, ಸೋಮವಾರ ಇಲ್ಲಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ಈ ಹಳ್ಳಿಯಲ್ಲಿ ಬರಬೇಕು, ಡಂಗೂರ ಸಾರಿಸ್ಬೇಕು, ಎಲ್ಲರನ್ನೂ ಕರೆಸ್ಬೇಕು, ಡ್ಯಾಶ್ ಮೇಲೆ ನಿಂತ್ಕೊಂಡು ತಹಸೀಲ್ದಾರ್ ಹೇಳ್ಬೇಕು, ಯಾರ್ದನ ಮನೆಯಲ್ಲಿ ಯಾವನಾನ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಬಂದು ನುಸುಳಿ ಬಂದ್ರೆ ನನಗೆ ಹೇಳಿ, ಅವನ್ನ ಇಮ್ಮಿಡಿಯೇಟ್ ಆಗಿ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ತಹಸೀಲ್ದಾರ್ ಬಂದು ಅವನ್ನ ಅರೆಸ್ಟ್ ಮಾಡ್ಕೊಂಡು ನಾವು ಜೈಲಿಗೆ ಕಳಿಸ್ತೀವಿ ಅಂತ ಹೇಳ್ಬೇಕು ಅಂತ ಹೇಳಿ. ಈ ಕೆಲಸನ ನೀನ್ ಯಾಕಪ್ಪ ಮಾಡೋಕ್ಕಾಗಿಲ್ಲ? ಸರ್ಕಾರ ಹೇಳ್ಬೇಕಲ್ಲ, ಸಿದ್ದರಾಮಯ್ಯನವರು ಹೇಳ್ಬೇಕಲ್ಲ, ಮಂತ್ರಿಗಳು, ನಾನಿದ್ದೀನಿ, ಯಾರಾದ್ರೂ ಹಂಗೆ ಬಂದ್ರೆ ನಮ್ಮ ತಹಸೀಲ್ದಾರ್ ಬರ್ತಾರೆ ಇಮಿಡಿಯೇಟ್ ಆಗಿ. ನೀನು ಹಳ್ಳಿಹಳ್ಳಿಗೆ ಹೋಗಿ ಹಿಂಗೆ ತಹಸೀಲ್ದಾರ್ಗಳು, ಪೊಲೀಸ್ ಇನ್ಸ್ಪೆಕ್ಟರ್ಗಳು ಹೋಗಿ ಡಂಗೂರ ಮಾಡಿಸಿ ಈ ಥರ ಎಲ್ಲೆಲ್ಲಿ ಈ ಥರ ಅನಾಹುತ, ಏನು ಎಲ್ಲ ಹಳ್ಳಿಯಲ್ಲೂ ಆತಾ ಇಲ್ಲ, ಎಲ್ಲೆಲ್ಲ ಹಳ್ಳಿಯಲ್ಲೂ ಆತಾ ಇದೆ, ಅಲ್ಲಲ್ಲಿ ಹೋಗಿ ಈ ಥರ ಘೋಷಣೆ ಮಾಡಿ ಬಂದಿದ್ರೆ ಅವ್ರಿಗೆಲ್ಲ ಈಗ ಈ ಹಳ್ಳಿಯಲ್ಲಿ 6 ಜನ ಮನೆ ಬಿಟ್ಟು ಓಡೋಗವ್ರೆ. ನಾನು ಹೇಳಿದ್ದೀನಿ, ನಿನ್ಗೊಂದು ತಹಸೀಲ್ದಾರ್ಗೆ ಹೇಳಿದ್ದೀನಿ, ಒಂದು ವಾರ ಟೈಮ್ ಕೊಡ್ತೀನಿ ನಿನಗೆ, ವಾರದಲ್ಲಿ ಎಲ್ಲಿದ್ದಾರೋ ಅವ್ರನ್ನೆಲ್ಲ ಹುಡುಕಿ ಕರ್ಕೊಂಬಂದು ಅವ್ರ ಮನೆ ಒಳಗೆ ಸೇರಿಸ್ಬೇಕು, ನನಗೆ ಆ ಫೋಟೋ ಕೊಡಬೇಕು ಅಂತ ಹೇಳಿದ್ದೀನಿ ತಹಸೀಲ್ದಾರ್. ಈ ಕೆಲಸನ ನೀವು ಸರ್ಕಾರ ಮಾಡ್ಬೋದಲ್ಲ, ವಿರೋಧ ಪಕ್ಷದ ನಾಯಕನೇ ಮಾಡ್ಬೇಕಾ? ನನಗಿಂತ ನಿಮ್ಗೆ ಜಾಸ್ತಿ ಅಧಿಕಾರ ಇರೋದು, ನನಗೆ ಮಾತಾಡಿ ಹೇಳಕ್ ಅಧಿಕಾರ ಇದೆ, ಅವ್ರಿಗೆ ರಿಟರ್ನ್ ಬರೆದು ಆರ್ಡರ್ ಮಾಡೋ ಅಧಿಕಾರ ಇದೆ, ಸಸ್ಪೆಂಡ್ ಮಾಡೋ ಅಧಿಕಾರ ಇದೆ. ಮತ್ತೆ ಯಾರು ಪೊಲೀಸ್ ಮನೆಗೆ ನುಗ್ಗಿ ಅವ್ರನ್ನ ಹಿಡಿದು ಎಳೆದು ಆಚೆ ಹಾಕಿದ್ರು ಪೊಲೀಸರು, ಅವ್ರ ಡ್ಯೂಟಿ ಅಲ್ಲ, ಪೊಲೀಸರು ಪೊಲೀಸ್ ಡ್ಯೂಟಿ ಅಲ್ಲ, ಎಳೆದು ಆಚೆ ಹಾಕಿದ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಡ್ಬೇಕು ಅಂತಲೂ ನಾನು SP.